ಬನ್ರೋ ಬನ್ರೋ, ಎಲ್ರು ಬನ್ರೋ.
ಉಶ್, ಸುಮ್ನಿರಿ ಸುಮ್ನಿರಿ, ponnajji ಕಣ್ಮುಚ್ಚಿ ಧ್ಯಾನ ಮಾಡ್ತಾ ಇದ್ದಾಳೆ.
ಗಲಾಟೆ ಮಾಡಬೇಡಿ.
ಹೋ ಹೋ ಹೋ, ಎಲ್ಲ ಬಂದ್ಬಿಟ್ರಾ? ಏನದು ಗುಸ್ಗುಸ ಕುಸ್ಕುಸ, ಏನದು ಗುಟ್ಟು?
ಮತ್ತೆ ನೀ ಕಣ್ಮುಚ್ಚಿ ಧ್ಯಾನ ಮಾಡ್ತಿದ್ಯಲ್ಲ?
ಅದಕ್ಕೆ ಮೆತ್ತಗೆ ಮಾತಾಡ್ತಾ ಇದ್ವಿ.
ನೀನು ಧ್ಯಾನ ಮಾಡ್ತೀಯಲ್ಲ, ಅಂದ್ರೆ ಏನ್ ಮಾಡ್ತೀಯಾ?
ಅಷ್ಟು ಗೊತ್ತಿಲ್ವಾ? ಕಣ್ಮುಚ್ಚಿ ಕೂತ್ಕೊಳ್ಳೋದು ಅಷ್ಟೇ.
ಅದು ಹಾಗಲ್ಲ ಮಕ್ಕಳೇ, ಇರಿ, ನಿಮಗೆ ಕತೆ ಮೂಲಕ ಹೇಳಿದ್ರೇನೆ ಅರ್ಥ ಆಗೋದು. ಧ್ಯಾನದ ವ್ಯಾಖ್ಯಾನ ಅಂತ ಈ ನನ್ನ ಕಥೆಯನ್ನು ನೀವೆಲ್ಲ ಕೇಳಿ. ರಾಮಕೃಷ್ಣ ಪರಮಹಂಸರು ಭಾರತದ ಒಬ್ಬ ಶ್ರೇಷ್ಠ ಆಧ್ಯಾತ್ಮ ಗುರುವಾಗಿದ್ದರು. ಅವರ ಪ್ರವಚನವನ್ನು ಕೇಳೋಕ್ಕೆ ದಿನಾ ಸಂಜೆ ಸುತ್ತಮುತ್ತಲಿನ ಹಲವು ಹಳ್ಳಿಗಳಿಂದ ಜನರು ಹಾಗೂ ಅವರ ಶಿಷ್ಯರು ಸೇರ್ತಾ ಇದ್ರು. ಅವರು ಆಧ್ಯಾತ್ಮ ಹೇಳುವ ರೀತಿ ಬಹಳ ಅನನ್ಯವಾಗಿರ್ತಿತ್ತು. ಅವರು ವೇದ ಉಪನಿಷತ್ತುಗಳ ಶ್ಲೋಕಗಳನ್ನು ಹೇಳ್ತಾ ಕೇಳುವ ಶ್ರೋತೃಗಳಿಗೆ ಗಾಬರಿ ಹುಟ್ಟಿಸ್ತಿರ್ಲಿಲ್ಲ. ಸಾಮಾನ್ಯರಿಗೂ ಅರ್ಥ ಆಗುವ ಹಾಗೆ ನಿಜ ಜೀವನದಲ್ಲಿ ನಡೆಯುವ ಘಟನೆಗಳ ದೃಷ್ಟಾಂತವನ್ನು ಕೊಟ್ಟು ವಿವರಿಸ್ತಾ ಇದ್ರು. ಆಗ ಕೇಳುಗರ ಮನಸ್ಸಿನಲ್ಲಿ ಅದು ಅಚ್ಚೊತ್ತಿ ನಿಂತು ಬಿಡ್ತಿತ್ತು. ಅವರು ಕಾಳಿ ಭಕ್ತರಾಗಿದ್ದರು. ಹಾಡ್ತಾ ನರ್ತಿಸ್ತಾ ಪೂಜೆ ಮಾಡ್ತಾ ಸದಾಕಾಲ ಧ್ಯಾನ ಮಗ್ನರಾಗಿರ್ತಿದ್ರು. ಒಮ್ಮೊಮ್ಮೆ ಪ್ರವಚನದ ಮಧ್ಯದಲ್ಲೇ ಅವ್ರ ಮಾತು ನಿಂತು ಬಿಡ್ತಿತ್ತು. ದೇಹ ಸ್ಥಿರವಾಗ್ತಿತ್ತು, ಉಸಿರು ನಿಂತ ಹಾಗೆ ಭಾಸವಾಗ್ತಿತ್ತು. ಅವರು ಸಮಾಧಿ ಸ್ಥಿತಿಗೆ ತಲುಪಿ ಬಿಡ್ತಿದ್ರು. ಮೊದಲೆಲ್ಲ ಇದನ್ನು ನೋಡಿದವರು ಗಾಬರಿಗೊಳ್ತಿದ್ರು. ಆದರೆ ಬರಬರ್ತಾ ಎಲ್ಲರಿಗೂ ಅವರ ಧ್ಯಾನದ ಪರಿಚಯವಾಗ್ಬಿಟ್ಟಿತ್ತು. ಎಷ್ಟೋ ಹೊತ್ತಿನ ನಂತರ ಅವರು ವಾಸ್ತವಕ್ಕೆ ಬರ್ತಾಯಿದ್ರು. ಹೀಗಿರುವಾಗ ಅವರಲ್ಲಿ ಶಿಷ್ಯನೊಬ್ಬನಿಗೆ ತಾನು ಧ್ಯಾನ ಮಾಡ್ತಾ ಈ ಸ್ಥಿತಿಯನ್ನು ತಲುಪಬೇಕು ಅನ್ನುವಂತಹ ಒಂದು ತೀವ್ರವಾದಂತಹ ಬಯಕೆ ಉಂಟಾಗುತ್ತೆ. ಆತ ಪರಮಹಂಸರ ಹತ್ರ ಬಂದು, ಧ್ಯಾನ ಅಂದ್ರೇನು, ಆ ಸ್ಥಿತಿಯನ್ನು ತಲುಪೋದು ಹೇಗೆ ಅಂತ ಕೇಳ್ದ. ಪರಮಹಂಸರು ಧ್ಯಾನದ ಬಗ್ಗೆ ಕೊಟ್ಟ ಎರಡು ಉದಾಹರಣೆಗಳು ಈ ರೀತಿ ಇದೆ ಮಕ್ಕಳೇ. ಪರಮಹಂಸರು ಹೇಳ್ತಾರೆ, ಧ್ಯಾನವನ್ನು ಮಾಡೋಕ್ಕೆ ಆಗೋದಿಲ್ಲ, ಅದು ತನ್ನಿಂತಾನೇ ಘಟಿಸುತ್ತೆ. ನಮ್ಮ ದಿನನಿತ್ಯದ ಕೆಲಸಗಳನ್ನೇ ಧ್ಯಾನವನ್ನಾಗಿ ಮಾಡ್ಬೋದು ಅಂತ ಹೇಳ್ತಾ ಇದ್ರು. ಅದನ್ನು ವಿವರಿಸ್ತಾ ಅವರು ಹೇಳಿದ ವ್ಯಾಧನ ಕತೆ ಇದು ಮಕ್ಕಳೇ.
ಒಬ್ಬ ವ್ಯಾಧ ತನ್ನ ಗುಡಿಸಲ ಪಕ್ಕದ ಮರವೊಂದರಲ್ಲಿ ಹಕ್ಕಿಯೊಂದನ್ನು ಕಂಡ. ಅದನ್ನು ಬಾಣದಿಂದ ಹೊಡೆದು ಉರುಳಿಸಿದರೆ ಒಳ್ಳೆ ಮಾಂಸದ ಊಟ ಆಗುತ್ತೆ ಅಂದ್ಕೊಂಡು ಅದಕ್ಕೆ ಗುರಿ ಇಟ್ಟು ಬಾಣ ಹೊಡಿತಾನೆ. ಅದೇ ಸಮಯದಲ್ಲಿ ಮನೆ ಮುಂದೆ ಒಂದು ಮದುವೆಯ ಮೆರವಣಿಗೆ ಸಾಗ್ತಾ ಇತ್ತು. ಬಾಜಾ ಭಜಂತ್ರಿ, ನೆಂಟರು, ಇಷ್ಟರು, ಸಾರೋಟು, ಕುದುರೆ, ಹೆಂಗಳಿಯರ ನಗು, ಮಕ್ಕಳ ಕೂಗಾಟ, ಹೀಗೆ ಗದ್ದಲವೋ ಗದ್ದಲ. ಧೂಳೆಬ್ಸ್ತಾ ಮೆರವಣಿಗೆ ಹಾದು ಹೋಗ್ತಾ ಇತ್ತು. ಅದು ಹೋಗೋಕ್ಕೆ ಕೊಂಚ ಸಮಯವನ್ನೇ ತಗೊಳುತ್ತೆ. ವ್ಯಾಧ ಹಕ್ಕಿಯ ಬೇಟೆ ಆಡಿ ಸತ್ತ ಹಕ್ಕಿಯನ್ನು ಕೈಯಲ್ಲಿ ಹಿಡ್ಕೊಂಡಿದ್ದ. ಅಷ್ಟರಲ್ಲಿ ಅವನ ಹೆಂಡತಿ ಮನೆ ಒಳಗಿಂದ ಹೊರಗೆ ಬಂದವಳೆ, ಯಾರ ಮದುವೆ ಮೆರವಣಿಗೆ ಹೋಯ್ತು ಈಗ, ನಾನು ಸ್ನಾನ ಮಾಡ್ತಾ ಇದ್ದೆ ಅಂತ ಕೇಳಿದ್ಲು. ಅದಕ್ಕೆ ವ್ಯಾಧ, ಏನು ಮದುವೆ ಮೆರವಣಿಗೆ ಹೋಯ್ತೆ, ನನಗೆ ತಿಳಿಲೇ ಇಲ್ವಲ್ಲ, ನಾನು ಹಕ್ಕಿಯ ಬೇಟೆಯಲ್ಲಿ ಮಗ್ನನಾಗಿದ್ದೆ ಅಂತ ಹೇಳ್ತಾನೆ. ಅದಕ್ಕೆ ಪರಮಹಂಸರು ಹೇಳ್ತಾರೆ, ನೋಡಿ ಇದೇ ಧ್ಯಾನ. ವ್ಯಾಧ ತನ್ನ ಕೆಲಸದಲ್ಲಿ ಎಷ್ಟು ಮಗ್ನನಾಗಿದ್ದ ಅಂದರೆ ಆತನಿಗೆ ಸುತ್ತಲಿನ ಗದ್ದಲ ಕೇಳಿಸ್ಲೇ ಇಲ್ಲ.
ಅಂದ್ರೆ ನಾವು ಧ್ಯಾನ ಮಾಡ್ತಾ ಇದೀವಿ ಅಂತನೂ ಗೊತ್ತಾಗಲ್ವಾ?
ಹ್ಞೂ, ಗೊತ್ತಾಗಲ್ಲ, ಧ್ಯಾನದಿಂದ ಎಚ್ಚರ ಆದಮೇಲೇ ಗೊತ್ತಾಗತ್ತೆ ಅಂತ ಧ್ಯಾನವನ್ನು ವಿವರಿಸ್ತಾ ಅವರು ಇನ್ನೊಂದು ಉದಾಹರಣೆಯನ್ನು ಹೇಳ್ತಾರೆ. ಒಬ್ಬ ಮೀನುಗಾರ ಮೀನು ಹಿಡಿಯೋಕೆ ಕೆರೆಯ ದಂಡೆ ಮೇಲೆ ಕೂತು ನೀರಿಗೆ ಗಾಳ ಹಾಕಿದ್ದ. ಆತನ ಗಮನ ಎಲ್ಲ ಕೋಲಿಗೆ ಕಟ್ಟಿದ್ದ ದಾರದ ಮೇಲಿತ್ತು. ಅದು ಚಲಿಸಿದಾಗ ಅದನ್ನೆತ್ತಿ ನೋಡ್ತಾ ಇದ್ದ, ಗಾಳಕ್ಕೆ ಮೀನು ಸಿಕ್ಕಿ ಬಿದ್ದಿದೆಯೋ ಇಲ್ವೋ ಅಂತ. ಸ್ವಲ್ಪ ಹೊತ್ತಿಗೆ ಕೋಲನ್ನು ಜಗ್ಗದ ಹಾಗ ಆಗತ್ತೆ. ಆತ ಗಮನವಿಟ್ಟು ಅದನ್ನೇ ಪರೀಕ್ಷೆ ಮಾಡ್ದ. ಆಗ ದಾರಿ ಹೋಗೋ ಒಬ್ಬ ಆ ಕಡೆ ಹೋಗೋನು ನಿಂತು ಮೀನುಗಾರನನ್ನು ಕೇಳ್ತಾನೆ, ಏನಪ್ಪ ಬ್ಯಾನರ್ಜಿಯವರ ಮನೆ ಎಲ್ಲಿದೆ ನಿಮ್ಗೆ ಗೊತ್ತೇ ಅಂತ. ಮೀನುಗಾರ ಮಾತೇ ಆಡೋದಿಲ್ಲ. ಆತ ಉತ್ತರಕ್ಕಾಗಿ ಕಾಯ್ತಾನೆ. ಮತ್ತೆ ಅದೇ ಪ್ರಶ್ನೆಯನ್ನು ಕೇಳ್ತಾನೆ. ಆಗಲೂ ಮೀನುಗಾರ ಮಾತಾಡೋಲ್ಲ. ಇವನಿಗೆ ಕೆಪ್ಪಿರಬೇಕು ಅಂದ್ಕೊಂಡು ದಾರಿ ಹೋಕ ಮೀನುಗಾರರ ಹತ್ರ ಬಂದು ಕಿರುಚಿ ಅದೇ ಪ್ರಶ್ನೆಯನ್ನು ಕೇಳ್ತಾನೆ. ಆಗಲೂ ಉತ್ತರ ಬರಲಿಲ್ಲ. ದಾರಿ ಹೊಕ್ಕ ಬೇಸರ ಮಾಡಿಕೊಂಡು ಮುಂದೆ ಹೋಗ್ತಾನೆ. ಇತ್ತ ಮೀನುಗಾರನ ಗಾಳ ಭಾರವಾಗಿ ಕೆಳಗೆ ಜಗ್ಗತ್ತೆ. ಆತ ಕೋಲನ್ನು ಬಹಳ ಉತ್ಸಾಹದಿಂದ ಮೇಲಕ್ಕೆ ಎತ್ತುತ್ತಾನೆ. ಮೀನು ಗಾಳಕ್ಕೆ ಸಿಕ್ಕಾಕೊಂಡಿತ್ತು. ಅದನ್ನು ಬಿಡಿಸಿ ದಡದಲ್ಲಿದ್ದ ಬುಟ್ಟಿಗೆ ಅದನ್ನು ಎಸಿತಾನೆ.
ಮುಖದ ಮೇಲೆ ಇದ್ದ ಬೆವರನ್ನು ಒರೆಸ್ಕೊಳ್ತಾನೆ. ಆಗ ಅವನಿಗೆ ಯಾರೋ ನನ್ನನ್ನು ಕೂಗಿದ್ರಲ್ಲ ಅಂತ ಅನಿಸುತ್ತೆ. ಆತ ಸುತ್ತಮುತ್ತ ಅತ್ತಿತ್ತ ನೋಡ್ತಾನೆ. ದಾರಿ ಹೋಕ ದೂರದಲ್ಲಿ ಹೋಗ್ತಾ ಇದ್ದ. ಮೀನುಗಾರ ಅವನನ್ನು ಕೂಗಿ ಕರಿತಾ, ಹೋ ಹೋ ಹೋ, ಯಾರವರು, ನನ್ನನ್ನು ಯಾಕೆ ಕರೆದ್ರಿ ಅಂತ ಹೇಳ್ತಾ ಅವನ ಹತ್ರ ಓಡ್ದ. ದಾರಿ ಹೋಕ್ನಿಗೆ ತುಂಬ ಕೋಪ ಬರುತ್ತೆ. ಅಲ್ಲ, ಅಷ್ಟೆಲ್ಲ ಕೂಗಿ ಕರೆದ್ರೂ ಮಾತಾಡಲಿಲ್ಲ ನೀನು, ಈಗ ನನಗೇನು ಬೇಕು ಅಂತ ಕೇಳ್ತಾ ಇದ್ದೀಯಲ್ಲ, ಆಗ ತುಟಿಗೆ ಹೊಲಿಗೆ ಹಾಕಿ ಕೂತ್ಕೊಂಡಿದ್ಯಾ ಅಂತ ಸಿಡಿಗುಟ್ಟಿದ. ಆಗ ಮೀನುಗಾರ, ಇಲ್ಲ ಸ್ವಾಮಿ, ಆಗ ನನ್ನ ಗಾಳಕ್ಕೆ ಮೀನು ಬೀಳೋದ್ರಲ್ಲಿತ್ತು, ನಾನು ಪೂರ್ತಿಯಾಗಿ ಅದರಲ್ಲೇ ಮುಳುಗ್ಬಿಟ್ಟಿದ್ದೆ, ಹಾಗಾಗಿ ನೀವು ಕೇಳಿದ ಪ್ರಶ್ನೆಯ ಒಂದು ಪದ ಕೂಡ ನನಗೆ ಕೇಳಿಸ್ಲೇ ಇಲ್ಲ ಅಂತ ಹೇಳ್ದ. ಪರಮಹಂಸರು ಶಿಷ್ಯನ ಮುಖವನ್ನು ನೋಡಿ, ನೋಡು, ಇದೇ ಧ್ಯಾನ, ಅದು ತನ್ನಿಂತಾನೇ ಆಗುತ್ತೆ, ಆಗ ಆತನಿಗೆ ಸುತ್ತಲಿನ ಪರಿಜ್ಞಾನವಿರೋದಿಲ್ಲ, ತಿಳಿತೆ ಅಂತಂದರು. ಈ ರೀತಿಯಾಗಿ ನಮ್ಮ ದಿನನಿತ್ಯದ ನಾವು ಮಾಡುವ ಎಲ್ಲ ಕೆಲಸಗಳನ್ನು ಧ್ಯಾನವಾಗಿಸಬಹುದು ಮಕ್ಕಳೇ. ಧ್ಯಾನದ ಸಮಯದಲ್ಲಿ ಮನಸ್ಸು ಏಕಾಗ್ರತೆಯನ್ನು ಹೊಂದಿರುತ್ತೆ. ಆಗ ನಮ್ಮ ಪಂಚೇಂದ್ರಿಯಗಳು ಕೆಲಸ ಮಾಡೋದಿಲ್ಲ. ಆಗ ಏನನ್ನೂ ನೋಡಕ್ಕೂ ಆಗಲ್ಲ, ಕೇಳಕ್ಕೂ ಆಗಲ್ಲ, ಸ್ಪರ್ಶದ ಜ್ಞಾನವೂ ಇರಲ್ಲ, ಸಮಯದ ಅರಿವೂ ಆಗಲ್ಲ.
Ponnajji, ಈ ಧ್ಯಾನದ ಪ್ರಾಕ್ಟೀಸ್ ಮಾಡೋದು ನಮಗೆ ಈಗ ಬೇಡ ಅಲ್ವಾ?
ಆಯಿತು ಮಕ್ಕಳೇ, ಅದ್ರ ಬಗ್ಗೆ ಈಗ ತಿಳ್ಕೊಳ್ಳಿ ಸಾಕು. ಮುಂದೆ ಯಾವಾಗಲೂ ಧ್ಯಾನ ಮಾಡಬೇಕು ಅಂತ ನಿಮಗನ್ಸುತ್ತೆ, ಆವಾಗ ಮಾಡಿ. ಆಗ ಈ ಧ್ಯಾನದ ಪರಿಚಯ ನಿಮಗೆ ಸಹಾಯ ಮಾಡುತ್ತೆ.